ಇದೊಂದು ಭಯಾನಕರವಾದಂತಹ ವ್ಯೂ ಪಾಯಿಂಟ್ ಇದೆ, ತುಂಬ ಡೀಪ್ ಇದೆ, ನೋಡೋಣ. ನಾನು ನಿನ್ನೆ ತಾನೇ ಪಾಲುಮಲೆ ವಿಡಿಯೋ ಹಾಕಿದ್ದೀನಿ. ಸೊ ಪಾಲುಮಲೆ ವಿಡಿಯೋ ವೀಕ್ಷಣೆ ಮಾಡಿದಂತಹ ಭಕ್ತಾದಿಗಳು, ಪ್ರವಾಸಿಗರು, ಸರ್ ಪಾಲುಮಲೆ ಎಲ್ಲಿದೆ ಸರ್ ಅಂತ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ಇದುವೇ ಮೆಟ್ಟೂರು ಡ್ಯಾಮ್, ಕಾವೇರಿ ನದಿ. ಸೊ ಹಾಗೆ ಇದು ಫ್ಯಾಕ್ಟ್ರಿಗಳು, ಮೆಟ್ರಲ್ ಇರ್ತಕ್ಕಂಥ ಕೈಗಾರಿಕಾ ಒಂದು ಫ್ಯಾಕ್ಟ್ರಿಗಳು. ಸೊ ಪಾಲುಮಲೆ ನೋಡಿ ಇಲ್ಲಿದೆ ನೋಡಿ. ಸೊ ಈ ತುದಿ ನೋಡಿ, ತುಟ್ಟ ತುದಿ ಇದೆಯಲ್ಲ, ಇದುವೇ ಪಾಲುಮಲೆ. ಹೋಗೋರು ಹೋಗ್ರಪ್ಪ, ಬಹಳ ಕಷ್ಟ ಇದೆ ಬಂಧುಗಳೇ. ಅದಕ್ಕೆ ನಾನು ವಿಡಿಯೋದಲ್ಲಿ ನನ್ನ ಮ್ಯಾಪ್ ಸಹ ಅಳವಡಿಸಿಲ್ಲ. ಸೊ ಆ ಒಂದು ಸ್ಥಳಕ್ಕೆ ಹೋದ್ರೆ ಅಲ್ಲಿನ ಸ್ಥಳೀಯರು ನಿಮ್ಗೆ ಬೇಕಾದಂತಹ ಒಂದು ಕಿ ಒಂದು ತೊಟ್ಟು ನೀರು ಸಹ ಕೊಡೋದಿಲ್ಲ, ಅರ್ಥ ಆಯ್ತಾ? ಅಲ್ಲಿರೋರು ಯಾವುದೋ ದೇಶದಿಂದ ಬಂದಿದ್ದಾರೆ ಅನ್ನಂಗೆ ಥಿಂಕ್ ಮೆಂಟಾಲಿಟಿ ತೋರಿಸ್ತಾರೆ. ಸೊ ನಾವು ಭಾಳ ಕಷ್ಟಪಟ್ಟು ಹೋಗಿದ್ದೀವಿ, ನೀರು ಸಹ ಕೊಟ್ಟಿಲ್ಲ, ಹಸ್ಕೊಂಡೆ ಹೊಟ್ಟೆ ಹಸ್ಕೊಂಡೆ ನಾವು ಬಂದಿದ್ದೀವಿ, ಅಂತ ಕಷ್ಟವನ್ನು ಪಟ್ಟಿದ್ದೀವಿ. ಅದಕ್ಕೆ ನೀವು ವಿಡಿಯೋ ಮೂಲಕ ದರ್ಶನ ಪಡೆಯಿರಿ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ ಅಪ್ಪ. ಸೊ ಹೇಗಿದೆ ನೋಡಿ, ಹಾ ಸೂಪರ್ ವ್ಯೂ. ಸೊ ಕಳೆದ ಬಾರಿ ನಾವು ದೇವರ ಮಲೆ ತೋರಿಸಿದೆ. ಸೊ ದೇವರ ಮಲೆಯ ವೀಕ್ಷಣೆ ಈ ಒಂದು ಕತ್ರಿ ಮಲೆಯಿಂದ ತೋರ್ಪಡಿಸ್ತೀನಿ. ಸೊ ಇಲ್ಲೊಂದು ಬ್ಯೂಟಿಫುಲ್ ವ್ಯೂ ಇದೆ, ಒಂದೊಳ್ಳೆ ಸ್ವಾಮಿಯವರ ಸನ್ನಿಧಿ ಇದೆ, ಸ್ವಾಮಿಯವರ ದರ್ಶನ ಮಾಡಿಸ್ತೀನಿ. ಬಟ್ ಯಾವ ಪ್ಲೇಸ್ ಏನು ಅಂತ ಹೇಳಕ್ ಹೋಗಲ್ಲ ನೋಡಿ. ಸೊ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮಹದೇಶ್ವರರ ಪವಾಡ ಪುಣ್ಯ ಕ್ಷೇತ್ರದ ಸಮೀಪದಲ್ಲಿರ್ತಕ್ಕಂಥ ಮುನೇಶ್ವರ ದೇವರ ದರ್ಶನವನ್ನು ಸಮರ್ಪಣೆ ಮಾಡ್ತೀನಿ. ಸೊ ಇದೊಂದು ದಟ್ಟ ಅರಣ್ಯ ಪ್ರದೇಶದಲ್ಲಿ ಹಾದು ಹೋಗ್ತಾ ಇದ್ದೀನಿ, ದಯವಿಟ್ಟು ನಿರೀಕ್ಷಿಸಿ. ನೋಡಿ ವ್ಯೂ ಯಾವ ರೀತಿ ಇದೆ. ಹಾಂ, ಇಲ್ಲೆಲ್ಲ ಊರಿದೆ. ಸೊ ಇದು ತಮಿಳ್ನಾಡು. ಸೊ ಇದು ಯಾವ ಸ್ಟೇಟ್ ಅಂತ ಹೇಳ್ತೀನಿ, ತಮಿಳ್ನಾಡು. ಆದರೆ ಇದೆಲ್ಲ ನಮ್ಮ ಪುರಾತನ ಕಾಲದಲ್ಲಿ ನಮ್ಮ ಪೂರ್ವಜರು ನೋಡಿ ಯಾವ ರೀತಿ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಸೊ ಯಾವುದೋ ಕೈಲಾಸಕ್ಕೆ ದಾರಿ ಅನ್ನೋ ಥರ ಇಲ್ಲೊಂದು ಒಂದು ಹೆಬ್ಬಾಗಿಲಿನ ವ್ಯವಸ್ಥೆಯನ್ನು ಮಾಡಿರ್ತಾರೆ. ನೋಡಿ ಬಂಧುಗಳೇ, ಎಂಥ ಬ್ಯೂಟಿಫುಲ್ ವ್ಯೂ ಇದೆ, ಎಷ್ಟು ಅದ್ಭುತವಾಗಿದೆ, ಎಷ್ಟು ಅದ್ಭುತವಾಗಿದೆ, ಅತ್ಯದ್ಭುತವಾದಂತಹ ಸ್ಥಳವೇ. ಸೊ ಇದೆಲ್ಲ ನಮ್ಮ ಮಲೆ ಮಹದೇಶ್ವರರ ಕಾಲದ ಕುರುಹುಗಳು ನಾನು ಹಾಗೆ ಹೇಳೋದು ನೋಡಿ, ಇಲ್ಲೆಲ್ಲ ಕುರುಹುಗಳಿವೆ. ಸೊ ಮಹದೇಶ್ವರರ ಪವಾಡ ಮೆರೆದಂತಹ ಪುಣ್ಯಕ್ಷೇತ್ರ ನೋಡಿ, ಇದೆಲ್ಲ ಮಾದಪ್ಪನ ಒಂದು ಕುರುಹುಗಳು. ನೋಡ್ಕೊಳ್ಳಿ, ಸ್ವಾಮಿಯವರ ಸನ್ನಿಧಿಗೆ ಆಗಮಿಸ್ತಕ್ಕಂಥವ್ರು ಬನ್ನಿ. ಸೊ ಯಾವುದೇ ತರಹದ ಅಭ್ಯಂತರವಿಲ್ಲ. ಆದರೆ ಕತ್ರಿಮಲೆಗೆ ಆಗಮಿಸಿ ಕತ್ರಿಮಲೆ ದರ್ಶನ ಪಡೆಯಿರಿ. ಸೊ ನಾವು ಬಂದಿರೋದು ಕತ್ರಿಮಲೆಗೆ. ಸೊ ಇಲ್ಲಿ ಒಂದು ವಿಶೇಷವಾದ ಸ್ಥಳದ ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸಿದ್ದೀನಿ. ಸೊ ನಾವು ವಿಸಿಟ್ ಆಗ್ತಕ್ಕಂಥ ಸ್ಥಳವೇ ನೋಡಿ ಈ ರೀತಿ ಇರ್ತದೆ. ನೋಡಿ, ಇಲ್ಲೊಂದು ಸೊನೆ ಇದೆ. ಸೊ ಇಲ್ಲೊಂದು ಮುನೇಶ್ವರ ಸ್ವಾಮಿಯವರ ವ್ಯೂ ಇದೆ, ತೋರಿಸ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಬಂಧುಗಳೇ, ಇಲ್ಲೊಂದು ವ್ಯೂ ತೋರಿಸ್ತೀನಿ ನೋಡಿ. ಸೊ ಇದಿಷ್ಟು, ಇದು ಮೇಟೂರ್ ಡ್ಯಾಮ್, ಇದು ನಮ್ಮ ಕಾವೇರಿ ತಾಯಿ. ನೋಡಿ ಎಷ್ಟು ಅಗಲ ಚೆದುರಿಸ್ಕೊಂಡಿದ್ದಾರೆ ಅಂದರೆ ತುಂಬ ತುಂಬ ವಿಶಾಲವಾದ ಪ್ರದೇಶವನ್ನು ಹೊಂದಿರ್ತಕ್ಕಂಥ ಡ್ಯಾಮು ಇದುವೇ ಮೇಟೂರ್ ಡ್ಯಾಮ್. ನೋಡಿ ಎಷ್ಟು ಚದರ ಇದೆ ಅಂದರೆ ಅಸಾಧ್ಯ. ಇದರ ಒಂದು ಕಿಲೋಮೀಟರ್ಗಳು ಹೇಳೋದಕ್ಕೆ ಅಸಾಧ್ಯ, ಅಷ್ಟು ಚದುರ ಇದೆ ಇದು. ನಮ್ಮ ಕಾವೇರಿ ನದಿ. ಇನ್ನೇನು ಕೆಲವೇ ಕ್ಷಣದಲ್ಲಿ ಒಂದು ಬ್ಯೂಟಿಫುಲ್ ವ್ಯೂ ಜೊತೆಗೆ ಮುನೇಶ್ವರ ಸ್ವಾಮಿಯವರ ದರ್ಶನ ಮಾಡಿಸ್ತೀನಿ. ಸೊ ಕೆಳಗಡೆ ಪಾತಾಳ. ಹಾ ನೋಡಿ, ಇದೆಲ್ಲ ನಮ್ಮ ಮಲೆ ಮಹದೇಶ್ವರರ ಕುರುಹುಗಳು ಬಂಧುಗಳೇ. ಹ್ಮ್ ನೋಡಿ, ಇವೇ ನಮ್ಗೆ ಸಿಗ್ತಕ್ಕಂಥ ಕುರುಹುಗಳು. ಒಂದೊಂದು ನ ಇದಕ್ಕೆ ಸಾಮಾನ್ಯವಾಗಿ ಕೆಲವರು ಬೇರೆ ಥರದ ಪದವನ್ನು ಬಳಸ್ತಾರೆ. ಸೊ ಅದನ್ನು ನಾನು ಈ ಸ್ಥಳದಲ್ಲಿ ಹೇಳೋದಕ್ಕೆ ಇಚ್ಛಿಸಲ್ಲ. ಸೊ ಇದೆಲ್ಲ ನಮ್ಮ ಕುರುಹುಗಳು, ಮಲೆ ಮಹದೇಶ್ವರರು ಬಿಟ್ಟೋದಂತಹ ಕುರುಹುಗಳು ನಮಗೆ ಲಭ್ಯವಾಗ್ತಕ್ಕಂಥದ್ದು. ಸೊ ಇದನ್ನು ಆಧಾರವಾಗಿಟ್ಟುಕೊಂಡು ನಾವು ಇಂದಿಗೂ ಸಹ ಮಹದೇಶ್ವರರ ಪವಾಡಗಳನ್ನು ನಾವು ಆರಾಧಿಸುತ್ತಾ ಪೂಜೆಗಳನ್ನು ಸಲ್ಲಿಸ್ತೀವಿ. ನೋಡಿ ಹೇಗಿದೆ ಯೂ ಸ್ವಾಮಿ, ಏನು ಬ್ಯೂಟಿಫುಲ್ ಆಗಿದೆ. ಬಿಟ್ರೆ ಹೋಯ್ತ ಪಾತಾಳ. ಒಬ್ಬ ಯೋ ಶಿವ ಶಿವ ಶಿವ, ಎಂಥ ಜಾಗಕ್ಕೆ ಬಂದಿದ್ದೀವಿ ನೋಡ್ರಿ. ಇವನಿದ್ದಾನಲ್ಲ ಇವ ಪಾತಾಳೇಶ್ವರ, ಇವನಿಗೆ ಪಾತಾಳೇಶ್ವರ ಅಂತ ನಾವು ಕರಿತೀವಿ.
ಒಳ್ಳೇದಾಗ್ಲಿ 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 ಮಲೆ ಮಹದೇಶ್ವರ ಮಲೆ ಮಹದೇಶ್ವರ ಯೂಟ್ಯೂಬ್ ಚಾನಲ್ ಒಳ್ಳೇದಾಗ್ಲಿ.
ಬ್ರಹ್ಮಾಂಡ, ನಮ್ಮ ಬ್ರಹ್ಮಾಂಡವನ್ನೇ ನಡುಗಿಸಿದಂತಹ
ಶ್ರೀಕಂಠ ಶ್ರೀಕಂಠ ಅವರಿಂದ ನಮಗೂ ಒಳ್ಳೇದಾಗ್ಲಿ.
ಪಾತಾಳೇಶ್ವರ ಇವ.
ಭಕ್ತಾದಿಗಳ ನಿಮ್ಮ ಸಹಕಾರ ನಮ್ಮೊಂದಿಗಿರಲಿ.
ಒಬ್ರಿಗೊಬ್ರು ಸಹಕಾರ ಇರಬೇಕು. ಮಹದೇಶ್ವರನ ಪುಣ್ಯಕ್ಷೇತ್ರದ ದರ್ಶನದೊಂದಿಗೆ ಒಬ್ರಿಗೊಬ್ರು ಸಹ ಸಹಕಾರ ಇರಲಿ.
ಕಟ್ ಮಾಡಿ ರೀಲ್ ಮಾಡಕ್ಕೆ ಹೆಂಗಿದೆ ಪ್ಲೇಸು?
ಓ ಏನು ಹ್ಞೂ ಸಖತ್ತಾಗಿದೆ.
ರೀಲ್ಸ್ ಮಾಡಕ್ಕೆ ಮೇಲೆ ಹೋಗ್ಬಿಟ್ರಿ ಇನ್ನೊಂದು ಸ್ವಲ್ಪ ಮೇಲೆ. ಯಾಕೆ ಕುಬ್ಕೊಂಡು ಕುಬ್ಕೊಂಡು
ನನ್ಗಾಗಲ್ವೇ? ಇಲ್ಲಿ ಹೆಂಗಿದೆ ಬಂಧುಗಳೇ, ಇಲ್ಲಿ ನೋಡ್ರಿ, ಬಿಟ್ರೆ ಹೊಟ್ಟೋಯ್ತೀನಿ ಕಣ್ರಿ ಕೆಳಕ್ಕೆ. ಹಾ ಯಪ್ಪ ನೋಡಿ, ನಮ್ಮ ವಿಡಿಯೋಸ್ಗಳು ಮಾಡ್ತಾರೆ ಒಂದಷ್ಟು ಜನ. ಬಹಳ ಬಹಳ ಭಯಾನಕರವಾದ ಒಂದು ಇಳಿಜಾರಿದೆ ಅಂದ್ರೆ ಇಳ್ಕೊಂಡು ಹೋಗಂಗೆ. ಸೊ ನೋಡಿ, ನಾವು ಎಂಥ ಇಳಿಜಾರಿನಲ್ಲಿ ಇಳಿಕ್ತಾ ಇದೀವಿ. ಹ್ಮ್ ನೋಡಿ, ಹಾ ಒಂದೊಂದೇ ಸ್ಟೆಪ್ ಹಾಕ್ಬೇಕಿಲ್ಲಿ. ಒಂದ್ ಸ್ವಲ್ಪ ಮಿಸ್ ಆಯ್ತಂದ್ರೆ ಕೆಳಗೆ ಹೊಟ್ಟೋಗ್ಬಿಡ್ತೀನಿ. ನೋಡಿ ಕೆಳಗಡೆ ಪಾತಾಳ ಹೋಗ್ಬಿಡ್ತೀವಿ. ನಿಂತ ಹರಸಾಹಸ ಎಲ್ಲ ಮಾಡ್ತೀವಿ ನಾವು. ನಮ್ಗೊಂದು ಲೈಕ್ ಕೊಡಲ್ವಾ, ನಮ್ಗೊಂದು ಎರಡೆರಡು ಕಮೆಂಟ್ ಹಾಕಲ್ವಾ, ಮೂರ್ ಮೂರ್ ಶೇರ್ ಮಾಡಲ್ವಾ? ಹಾ ನೋಡ್ರಿ ಎಂಥ ಪ್ಲೇಸ್ಗೆ ಹೋಗಿದ್ದೀನಿ ಅಂದ್ರೆ, ಇನ್ನು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ, ಒಂದು ಬ್ಯೂಟಿಫುಲ್ ಪ್ಲೇಸ್ ತೋರಿಸ್ತೀನಿ, ಹಾಗೆ ಆ ಸ್ವಾಮಿಯವರ ದರ್ಶನ ಮಾಡಿಸ್ತೀನಿ. ಸೊ ನೋಡಿ, ಹಾ ಏನು ಚೆನ್ನಾಗಿದೆ ಅಂದರೆ, ಸೊ ಇಲ್ಲಿ ಒಂದು ಸ್ವಲ್ಪ ಮಿಸ್ ಆದ್ರೆ ಕೆಳಗಡೆ ಹೋಗ್ಬಿಡ್ತೀವಿ. ಅದಕ್ಕೆ ನಾನು ನಿಧಾನಕ್ಕೆ ಇಳಿಕ್ತಾ ಇದ್ದೀನಿ. ಸೊ ಒಂದೊಂದು ಸ್ಟೆಪ್ ಸ್ಟೆಪ್ ಆಗಿ ಇಳಿಕ್ತಾ ಇದ್ದೀನಿ. ಸೊ ದಯವಿಟ್ಟು ಇಂಥ ಸಾಹಸಕ್ಕೆ ಒಂದು ಸಹಕಾರವಿರಲಿ. ಓಕೆ ಬಂಧುಗಳೇ, ಸ್ವಲ್ಪ ಕೆಳಗಡೆ ಬಂದಿದ್ದೀವಿ. ಸೊ ಇಲ್ಲಿ ತುಂಬ ಡೀಪ್ ಇದೆ, ಭಯಾನಕರ ಡೀಪು. ಸ್ವಲ್ಪ ಹುಷಾರಾಗಿ ಇಳಬೇಕು. ನೋಡಿ ಹೆಂಗಿದೆ, ಹಾಂ ಜೋಪಾನಾಗಿ ಇಳಬೇಕು, ಬಿಟ್ಟರೆ ನೋಡೋದು ಕೆಳಗಡೆ ಹೋಗ್ಬಿಡ್ತೀವಿ. ಸೊ ಈ ರೀತಿ ಇದೆ. ನಾವು ಸ್ವಲ್ಪ ಜೋಪಾನಾಗಿ ಕೆಳಗಡೆ ಇಳಗಿದ್ದೀವಿ. ಸ್ವಲ್ಪ ಕುಪ್ಕ ಕುಪ್ಕೊಂಡು ಕೆಳಗಡೆ ಇಳಬೇಕು. ನಾವು ಸ್ವಲ್ಪ ಫಾಸ್ಟ್ ಮಾಡ್ತೀವಿ ಅಂದರೆ ಕೆಳಗೆ ಹೋಗ್ಬಿಡ್ತೀವಿ. ಅಂತಹ ಸ್ಥಳ ಇದು. ಬ್ಯೂಟಿಫುಲ್ ವ್ಯೂ ಇದೆ, ದಯವಿಟ್ಟು ನಿರೀಕ್ಷಿಸಿ. ಇನ್ನೇನು ಕೆಲವೇ ಕ್ಷಣದಲ್ಲಿ ಅದ್ಭುತ ಅತ್ಯದ್ಭುತವಾದ ವ್ಯೂವನ್ನು ತೋರ್ಪಡಿಸ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಗಾಳಿ ನೋಡಿ ಹೆಂಗೆ ಬೀಸ್ತೈತೆ. ಸಿಹಿ ಭಾಗವಾಗಿ ಗಾಳಿ ಬರ್ತಾ ಇಲ್ಲ. ಗಾಳಿ ಇದ್ದಿದ್ರೆ ನನಗೆ ಕಷ್ಟ ಆಗೋದು, ಇಳಗೋದಕ್ಕೆ ತುಂಬ ಕಷ್ಟ ಆಗ್ತಿತ್ತು. ಸರಿ ನೋಡಿ, ಇಲ್ಲಿ ಒಂದು ವಾಸ್ತವ ಸ್ಥಿತಿ ನೋಡಿ. ಅರಣ್ಯ ಪ್ರದೇಶಕ್ಕೂ ಕಾಡಿಗೂ ನಾಡಿಗೂ ಯಾವ ರೀತಿ ಒಂದು ಡಿ ಲೈನನ್ನು ಹಾಕಲಾಗಿದೆ ಇಲ್ಲಿ. ಸೊ ನೋಡಿ, ಕಾಡಿಗೂ ನಾಡಿಗೂ. ನನ್ನ ಜನ್ಮ ಪಾವನ ಆಯಿತು. ನಾನು ಲಾಸ್ಟ್ ಟೈಮ್ ಕತ್ರಿ ಮಲೆ ಬಂದಾಗ ಯಾವುದೋ ಒಂದು ಸ್ಥಳ ಮಿಸ್ ಮಾಡ್ಕೊಂಬಿಟ್ಟಿದೆ ಅಂತ ಮನೇಲಿ ಮನಸ್ಸಲ್ಲಿ ಫೀಲ್ ಆಯ್ತಿತ್ತು. ಸೊ ಇವಾಗ ಅದು ನನಗೆ ಪರ್ಫೆಕ್ಟ್ ಆಗ್ತಾ ಇದೆ. ಹಾಂ, ಯಾವುದೋ ಒಂದು ಸ್ಥಳ ಮಿಸ್ ಆಗಿದೆಲ್ಲ ಅಂತ ಅಂದ್ಕೋತಿದೆ. ಸೊ ನನಗೆ ಬಹಳ ಬಹಳ ಸಂತೋಷವಾಗ್ತಾ ಇದೆ. ನನ್ನ ಜನ್ಮ ಪಾವನ ಆಯಿತು. ಬಹಳ ಅದ್ಭುತವಾದಂತಹ ಸ್ಥಳ ಇದು.